bengaluru ಇನ dj halli kg halli ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ kg halli police ಠಾಣೆಗೆ ಬೆಂಕಿ ಇಟ್ಟಂತ ಆರೋಪ ಸಾಬೀತಾಗಿದೆ. ಗಲಭೆ ಸಂಬಂಧವಾಗಿ ಒಳಸಂಚು ರೂಪಿಸಿದ್ರು ಅಪರಾಧಿಗಳು. ಅಪರಾಧಿಗಳಿಗೆ ಎನ್ ಐ ಎ ವಿಶೇಷ ಕೋರ್ಟ್ ಶಿಕ್ಷೆಯನ್ನು ಕೊಟ್ಟಿದೆ. ಇಲ್ಲಿ ಅಂದರೆ ಒಂದು ಪೊಲೀಸ್ ಠಾಣೆಗೆ ನುಗ್ಗಿ ಬೆಂಕಿ ಹಚ್ತಾರೆ ಅಂತ ಹೇಳಿದ್ರೆ ಅದು ಕಡಿಮೆ ಅಪರಾಧ ಆಗಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧ ಚರ್ಚೆಗಳಿದ್ವು. ಇದನ್ನು ತನಿಖೆ ಮಾಡಿದ್ದು ಎನ್ ಐ ಎ ವಿಶೇಷ ಕೋರ್ಟ್. ಎನ್ ಐ ಎ ತನಿಖೆ ಮಾಡ್ತಲ್ಲ, ಇದೇ ವಿಚಾರ ಎನ್ ಐ ಎ ವಿಶೇಷ ಕೋರ್ಟ್ನಲ್ಲಿ ಇವತ್ತು ಇತ್ಯರ್ಥ ಆಗಿದೆ. ಇಲ್ಲಿ ಈ ಥರ ಸಂಚು ಮಾಡಿದ್ದು ನಿಜ, ಗಲಭೆ ಸಂಬಂಧವಾಗಿ ಒಳಸಂಚು ರೂಪಿಸಿದ್ದು ನಿಜ, ಇವ್ರು ಠಾಣೆಗೆ ಬೆಂಕಿ ಹಚ್ಚಿದ್ದು ನಿಜ, ಇಂತಿಂಥವರೇ ಬೆಂಕಿ ಹಚ್ಚಿದ್ರು ಅಂತ ಹೇಳಿ ಇದೀಗ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಎ ಫೋರ್ಟೀನ್ ಸೈಯದ್ ಇಕ್ರಾಮುದ್ದೀನ್ ಹದಿನಾಲ್ಕನೇ ಆರೋಪಿ, ಆರೋಪಿ ನಂಬರ್ ಅಷ್ಟೇ ಅದು. ಅದರಿಂದ ನಾವು ಆ ಆರೋಪದ ತೀವ್ರತೆಯನ್ನು ಅಳೆಯೋಕ್ಕಾಗಲ್ಲ. ಅಂದರೆ ಇವನ ಮೇಲೆ ಆರೋಪ ಬಂದಿತ್ತು, ಇದೀಗ ಅದು ಪ್ರೂವ್ ಆಗಿದೆ, ಈಗ ಅವನು ಅಪರಾಧಿ ಆಗ್ತಾನೆ. ಅಕ್ಯೂಸ್ಡ್ ನಂಬರ್ ಫೋರ್ಟೀನ್ ಸೈಯದ್ ಇಕ್ರಾಮುದ್ದೀನ್ ಅಂಥೇಳಿ, A sixteen Syed Asif, A eighteen Mohammed Atif ಎಂಬುವರಿಗೆ ಏಳು ವರ್ಷ ಜೈಲು ಕೊಟ್ಟಿದ್ದಾರೆ. ಈ ಮೂರು ಜನ ಏಳು ವರ್ಷಗಳ ಕಾಲ ಜೈಲಲ್ಲಿ ಕೊಳೆಯಬೇಕು. ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರು, ಗಾಡಿಗಳಿಗೆ ಬೆಂಕಿ ಹಚ್ಚಿದ್ರು. ಅವತ್ತು ಆ ಸ್ಟೇಷನ್ನ ಪೊಲೀಸರು ಜೀವ ಸಮೇತ ಉಳಿದಿದ್ದೇ ಹೆಚ್ಚೆಚ್ಚು. ಅಕಸ್ಮಾತ್ ಅಕಸ್ಮಾತ್ ಆ ಬೆಂಕಿ ತೀವ್ರ ಸ್ವರೂಪದಲ್ಲಿ ಇನ್ನೂ ಕೂಡ ವ್ಯಾಪಿಸಿದ್ದಿದ್ದರೆ ಎಷ್ಟೊಂದು ಜನ ಪೊಲೀಸರು ಠಾಣೆ ಒಳಗಡೆನೆ ಸುಟ್ಟು ಹೋಗ್ಬಿಡ್ಬೇಕಾಗಿತ್ತು. ಅನೇಕರು ಆಚೆ ಬಂದರು, ಪಾರಾದರು, ಕೆಲವರು ಒಳಗಡೆ ಸಿಕ್ಕಾಕೊಂಡಿದ್ರು. ಅಷ್ಟರಲ್ಲಿ ಬೆಂಕಿ ಆರಿಸೋ ಕೆಲಸ ಆಯಿತು. ಓಕೆ, ಏಳು ವರ್ಷ ಜೈಲು ಈ ಮೂವರಿಗೆ, ಇಪ್ಪತ್ತು ಸಾವಿರ ದಂಡವನ್ನು ನ್ಯಾಯಾಲಯ ಹಾಕಿದೆ. ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ನಲ್ಲಿ ಆಗಿದ್ದಂಥ ಗಲಭೆ ಪ್ರಕರಣ ಇದು.